ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮೆಲ್ಲ ಭೇದ ಭಾವಗಳು ದೂರವಾಗಲಿ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮೆಲ್ಲ ಭೇದ ಭಾವಗಳು ದೂರವಾಗಲಿ. ತೋಟದಲ್ಲಿ ಹಲವು ಬಣ್ಣ ಬಣ್ಣ ಹೂಗಳು, ಅದರಂತೆ ದೇಶದಲ್ಲಿ ಹಲವು ಮತಗಳು. ತೋಟದಲ್ಲಿ ಹಲವು ಬಣ್ಣ ಬಣ್ಣ ಹೂಗಳು, ಅದರಂತೆ ದೇಶದಲ್ಲಿ ಹಲವು ಮತಗಳು. ಹೂಗಳಂತೆ ಮತಗಳೆಲ್ಲ ಕಂಪು ಸೂಸಲಿ, ನಮ್ಮೆಲ್ಲ ಭೇದ ಭಾವಗಳು ದೂರವಾಗಲಿ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮೆಲ್ಲ ಭೇದ ಭಾವಗಳು ದೂರವಾಗಲಿ. ಮನೆಯ ಕಟ್ಟುವಾಗ ಭೂಮಿ ಜಾತಿ ಕೇಳಿತೆ, ಶ್ವಾಸ ಎಳೆಯುವಾಗ ಗಾಳಿ ಕುಲವ ಕೇಳಿತೆ. ಮನೆಯ ಕಟ್ಟುವಾಗ ಭೂಮಿ ಜಾತಿ ಕೇಳಿತೆ, ಶ್ವಾಸ ಎಳೆಯುವಾಗ ಗಾಳಿ ಕುಲವ ಕೇಳಿತೆ. ಜಗದ ಸೃಷ್ಟಿಯಲ್ಲಿ ಜೀವ ಸುಖದಿ ಬಾಳಲಿ, ನಮ್ಮೆಲ್ಲ ಭೇದ ಭಾವಗಳು ದೂರವಾಗಲಿ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮೆಲ್ಲ ಭೇದ ಭಾವಗಳು ದೂರವಾಗಲಿ. ಮಣ್ಣಿನಿಂದ ಆದ ಮಡಿಕೆ ಮಣ್ಣಿಗನ್ಯವೇ, ಚಿನ್ನದಿಂದ ಆದ ಒಡವೆ ಚಿನ್ನ ಕನ್ಯವೇ. ಮಣ್ಣಿನಿಂದ ಆದ ಮಡಿಕೆ ಮಣ್ಣಿಗನ್ಯವೇ, ಚಿನ್ನದಿಂದ ಆದ ಒಡವೆ ಚಿನ್ನ ಕನ್ಯವೇ. ದೇವರಿಂದ ಬಂದ ಜೀವ ದೇವರಾಗಲಿ, ನಮ್ಮೆಲ್ಲ ಭೇದ ಭಾವಗಳು ದೂರವಾಗಲಿ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮೆಲ್ಲ ಭೇದ ಭಾವಗಳು ದೂರವಾಗಲಿ. ಸೂರ್ಯನಂತೆ ಸಂತರೆಲ್ಲ ಜಗದಲ್ಲಿರುವರು, ವರುಣನಂತೆ ಜ್ಞಾನ ಸುದೆಯ ಧರೆಗೆ ಎರೆವರು. ಸೂರ್ಯನಂತೆ ಸಂತರೆಲ್ಲ ಜಗದಲ್ಲಿರುವರು, ವರುಣನಂತೆ ಜ್ಞಾನ ಸುದೆಯ ಧರೆಗೆ ಎರೆವರು. ಬುದ್ಧ ಬಸವ ಜ್ಞಾನ ಬೋಧೆ ಜಗವ ಬೆಳಗಲಿ, ನಮ್ಮೆಲ್ಲ ಭೇದ ಭಾವಗಳು ದೂರವಾಗಲಿ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮೆಲ್ಲ ಭೇದ ಭಾವಗಳು ದೂರವಾಗಲಿ. ನಮ್ಮೆಲ್ಲ ಭೇದ ಭಾವಗಳು ದೂರವಾಗಲಿ.